ಈ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಬಂದಿದ್ದಾರೆ. ಜಿಲ್ಲಾಧಿಕಾರಿ ಅವರಿಗೆ ಒಂದೇ ನಾವು ಹೇಳ್ತೀವಿ, ನೀವು ರೈತರ ಹಿತ ಕಾಪಾಡಬೇಕು. ಈ ಮಾರುಕಟ್ಟೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಇವತ್ತು ಹಲವಾರು ರೈತರು ಇಲ್ಲಿ ದಿನನಿತ್ಯ ಬರುವಂತ ವ್ಯವಸ್ಥೆ ಇದೆ ಮತ್ತು ಎಪಿಎಂಸಿಯಲ್ಲಿಯೂ ಇದೆ. ಇರಲಿ, ಇವಾಗ ನಮ್ಮ ಬೇಡಿಕೆ ಏನಂದ್ರೆ, ರೈತರಿಗೆ ನೀವು ಯಾವ ಮಾರುಕಟ್ಟೆ ಅನುಕೂಲ ಆಗ್ತಾ ಇದೆ ಅದನ್ನು ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿ ಅವರು ಒಂದು ಚೌಕಟ್ಟು, ತಾವು ಏನು ಕಾನೂನು ಚೌಕಟ್ಟನ್ನ ನೀವು ಇಲ್ಲಿ ರೈತರಿಗೆ ಏನು ಕಾನೂನು ಚೌಕಟ್ಟವಾಗಿ ಏನು ಮಾಡ್ಬೇಕು ಅದನ್ನ ನೀವು ಸರ್ಕಾರ ಜೊತೆ ಚರ್ಚಿಸಿ. ಇಲ್ಲಿ ಎಲ್ಲಾ ಈಗಾಗಲೇ ಅನುಕೂಲ ಇದೆ. ನೀವು ಏನು ಈ ಮಾರ್ಕೆಟ್ ನಿಮ್ಮ ಸರ್ಕಾರದಿಂದ ಇಲ್ಲಿ ಏನಾದರೂ ಈಗ ಲೈಸೆನ್ಸ್ ಇರ್ಬೋದು, ಇವು ಇರ್ಬೋದು, ಏನು ಕೊರತೆ ಇದೆ ಅದನ್ನು ಪೂರೈಸಿ ಇವತ್ತು ಈ ಮಾರ್ಕೆಟದಲ್ಲಿ ಡೈಲಿ ಇಲ್ಲಿ ಸವಾಲಾಗಬೇಕು. ರೈತರಿಗೆ ಒಂದು ಏನಾಗ್ತಾ ಇದೆ ಅಂದ್ರೆ ದಿನ ಸವಾಲಾಗ್ಬೇಕು, ಆಗ್ಬೇಕು ಆಗ್ಬಾರ್ದು? ಇಲ್ಲಿ ರೈತರ ಮುಂದೆನೆ ಸವಾಲಾಗ್ಬೇಕು. ರೈತರ ಮುಂದೆ ಸವಾಲಾಗ ಯಾವುದು ಎಪಿಎಂಸಿಯಲ್ಲಿ ರೈತರ ಮುಂದೆನೆ ಸವಾಲಾಗಬೇಕು. ಅದಕ್ಕ ನೀವು ಯಾವ ಎಪಿಎಂಸಿ ಕಾಯ್ದೆ ಒಳಗನು ನೋಡ್ರಿ, ರೈತರ ಮುಂದೆ ಸವಾಲ್ ಆಗ್ತಾ ಇಲ್ಲ. ಅದಕ್ಕೆ ನೀವು ರೈತರ ಮುಂದೆ ಸವಾಲಾಗಬೇಕು. ಮತ್ತ ಈ ಎಪಿಎಂಸಿ ಎಲ್ಲ ನಮ್ಮ ಹೈವೇ ಸಮೀಪ ಇರುವುದರಿಂದ ಎಲ್ಲಾ ರೈತರಿಗೆ ಅನುಕೂಲ ಐತಿ. ಆ ದೃಷ್ಟಿ ಇಟ್ಕೊಂಡ ನಾವು ಜಿಲ್ಲಾಧಿಕಾರಿಗಳಿಗೆ ಇವತ್ತ
ಸರ್, ತಮ್ದೊಂದು.